ಮೂಲಭೂತ ಸೌಕರ್ಯ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಶಶಿ ಹೇಳಿಕೆ. ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಕಾಳಜಿಯಿಂದ ಕೆಲಸ ಮಾಡುತ್ತೇನೆ. ಬೀದಿ ದೀಪ, ರಸ್ತೆಗಳ ಅಭಿವೃದ್ಧಿ, ಸ್ವಚ್ಛತೆ, ನೀರು ಪೂರೈಕೆ, ನೈರ್ಮಲ್ಯಕ್ಕೆ ಹೆಚ್ಚಿನ ಆದ್ಯತೆ, ಜನತೆಗೆ ಮೂಲ ಸೌಕರ್ಯ ಕಲ್ಪಿಸಲು ಪ್ರಥಮ ಆದ್ಯತೆ ನೀಡಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಂಡು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿಯತ್ತ ಸಾಗಿಸಿ ಮಾದರಿ ಪಂಚಾಯಿತಿ ಮಾಡುವುದಾಗಿ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಶಶಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಂದು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ನಂತರ ತಮಗೆ ಸಹಕಾರ ನೀಡಿದ ಪಂಚಾಯಿತಿಯ ಸದಸ್ಯರು ಹಾಗೂ ಮುಖಂಡರಿಗೆ ಧನ್ಯವಾದ ತಿಳಿಸಿ ಮಾತನಾಡಿ, ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ವರ್ಷಗಳ ಸಮಯ ಮುಖ್ಯವಲ್ಲ, ಸಿಕ್ಕಿದ ಸಮಯವನ್ನು ಬಳಸಿಕೊಂಡು ಜನರಿಗೆ ಹಾಗೂ ಪಂಚಾಯಿತಿ ಅಭಿವೃದ್ಧಿಗೆ ಏನೆಲ್ಲ ಮಾಡಬಹುದು ಪ್ರಾಮಾಣಿಕವಾಗಿ ಮಾಡಿದರೆ ಜನರ ವಿಶ್ವಾಸ ಗಿಟ್ಟಿಸಿಕೊಂಡು ಅವರ ಮನಸ್ಸಿನಲ್ಲಿ ಇರುವುದು ಸಾಧ್ಯ. ಇನ್ನು ಸಂಸದರಾದ ಡಿಕೆ ಸುಧಾಕರ್ ಅವರನ್ನ ನೋಡಿ ಬಹಳಷ್ಟು ಕಲಿತಿದ್ದೇನೆ. ನಮ್ಮ ನಾಯಕರಾದ ಕೆವಿ ನಾಗರಾಜ್ ಹಾಗೂ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದು ಹೇಳಿದರು.
ಮೊದಲನೇದಾಗಿ ನಮ್ಮ ಸದಸ್ಯರಿಗೆ ಅಭಿನಂದನೆಗಳು ತಿಳಿಸ್ತೀನಿ ಆಯ್ಕೆ ಮಾಡೋದಕ್ಕೆ. ಹಾಗೆ ನಮ್ಮ ಈಗ ನಮ್ಮ ನಾಯಕರಾದಂಥ ನಾಗರಾಜಣ್ಣವ್ರು ಹೇಳ್ದಂಗೆ ಎಲ್ಲ ಹಳ್ಳಿಗಳಲ್ಲೂ ಏನು ಒಂದು ಸಮಸ್ಯೆಗಳಿದೆ, ಖುದ್ದು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳು, ಸ್ವಚ್ಛತೆ, ಮೊದಲನೇ ಆದ್ಯತೆ ಸ್ವಚ್ಛತೆ ಇರ್ಬೋದು, ಬೀದಿ ದೀಪ, ನೀರು, ಇವೆಲ್ಲ ಗಮನದಲ್ಲಿಟ್ಕೊಂಡು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ಅಲ್ಲಿನ ಜನರ ಸಮಸ್ಯೆಯನ್ನು ಕೇಳಿ ನಮ್ಮ ಪಂಚಾಯಿತಿ ಕಡೆಯಿಂದ ಏನೆಲ್ಲ ಅವರಿಗೆ ಸೌಕರ್ಯಗಳಿರ್ಬೋದು, ಅವರೆಲ್ಲ ಯಾವ ಕಷ್ಟಗಳನ್ನು ನಾವು ಅವ್ರಿಗೆ ಬಗೆಹರಿಸ್ಬೋದು, ಅದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ ಸರ್. ಲಿಮಿಟೆಡ್ ಅಭಿವೃದ್ಧಿ ಅಂತ ಬರಲ್ಲ ಇಲ್ಲಿ. ನಮ್ಮ ಒಂದು
ಲಿಮಿಟೆಡ್ ಟೈಮ್.
ಹೌದು, ಟೈಮೇ ಸಮಯ ಮುಖ್ಯ ಅಲ್ಲ. ನಾವು ಆ ಸಮಯ ಸಿಕ್ಕಾಗ ಯಾವ ಥರ ಬಳಸ್ಕೊಂಡು ಯಾವ ಥರ ನಾವು ಆಡಳಿತವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣನವ್ರನ್ನ ನೋಡಿ ನಾವು ಸ್ವಲ್ಪ ಕಲ್ತಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ಅವ್ರನ್ನೇ ಒಂದು ಆದರ್ಶ ತಗೊಂಡು ನಾವು ಪಂಚಾಯತಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
ಮಾವು ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿ, ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಜವಾಬ್ದಾರಿಯುತ ಸ್ಥಾನವಾಗಿದ್ದು ಜನಸಾಮಾನ್ಯರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಲು ಪ್ರಥಮ ಆದ್ಯತೆ ನೀಡಬೇಕು, ಜನಸ್ನೇಹಿ ಆಡಳಿತ ನೀಡಬೇಕು. ಸ್ಥಾನ ಮುಖ್ಯವಲ್ಲ, ಕೆಲಸ ಮುಖ್ಯ. ಹೀಗಾಗಿ ನೂತನ ಅಧ್ಯಕ್ಷರು ಪಂಚಾಯಿತಿ ವತಿಯಿಂದ ಜನರಿಗೆ ತಲುಪಬೇಕಾದ ಸೌಕರ್ಯಗಳು ಕಾಲಕಾಲಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು.
ವಿವಿಧ ಕೆಲಸಗಳಿಗಾಗಿ ಪಂಚಾಯಿತಿಗೆ ಬರುವ ಜನರಿಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿ ಆದಷ್ಟು ಬೇಗ ಕೆಲಸಗಳನ್ನು ಮಾಡಿಕೊಡಬೇಕೆಂದು ಅವರು, ಜನರಿಗಾಗಿ ಮಾಡಿದ ಕೆಲಸಗಳು ಜನರಲ್ಲಿ ಸದಾಕಾಲ ಉಳಿದುಕೊಳ್ಳುತ್ತೆ, ಅದೇ ನಮ್ಮ ಉತ್ತಮ ಭವಿಷ್ಯಕ್ಕೆ ಸಹಕಾರಿಯಾಗಲಿದೆ ಎಂದು ಹೇಳಿದರು. ಇನ್ನು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ರಾಜಕೀಯ ಜಿದ್ದಾಜಿದ್ದಿ, ಅಧಿಕಾರಕ್ಕೆ ಮುನಿಸುಗಳು ಇಲ್ಲ. ಏನೇ ತೀರ್ಮಾನ ಕೈಗೊಳ್ಳಲು ಸದಸ್ಯರು ಪರಸ್ಪರ ಸಮಾಲೋಚನೆ, ಸಹಕಾರದೊಂದಿಗೆ ಮುನ್ನಡೆಯುತ್ತಾರೆ. ಈ ಗ್ರಾಮ ಪಂಚಾಯತಿಗೆ ಅದರದ್ದೇ ಆದ ಒಂದು ವಿಶೇಷತೆ ಇದೆ. ನೂತನ ಅಧ್ಯಕ್ಷರು ಪಂಚಾಯತಿ ಸದಸ್ಯರ ವಿಶ್ವಾಸ ಗಿಟ್ಟಿಸಿಕೊಂಡು ಮುಂದೆಯೂ ಇದೇ ರೀತಿಯ ವಾತಾವರಣದಲ್ಲಿ ಕೆಲಸ ನಿರ್ವಹಿಸಿ ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಳ್ಳಲಿ, ನಿಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಆಗಿದೆ. ಈಗೇನಪ್ಪ ಚುನಾವಣೆ ಅಂದರೆ, ಇದು ಒಪ್ಪಂದ ಆಗಿತ್ತು. ಹಿಂದೆ ಏನು ನಮ್ಮ ಕೆ.ಎನ್. ಶ್ರೀನಿವಾಸರವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದರು. ಅವ್ರ ತದನಂತರ ನಮ್ಮ ಇನ್ನೊಬ್ಬರ ಸದಸ್ಯರಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವತ್ತೇ ಮಾತುಕತೆ ಆಗಿದ್ದ ಮೇರೆಗೆ ಶ್ರೀನಿವಾಸ್ ಅವರು ರಾಜೀನಾಮೆ ಕೊಟ್ಟು ಅದು ಇವತ್ತು ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಇವತ್ತು ಮುಷ್ಟೂರು ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ ಸತೀಶ್ ಇದು ನಮ್ಮ ಶಶಿರವರು ಇವತ್ತು ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿದೆ. ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಅದೇ ರೀತಿ ನಮ್ಮ ಮುಖಂಡರಾದಂಥ ರಂಗಪ್ಪನವರು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ರಿಗೂ ಸೇರಿ ಇವತ್ತು ಈ ಒಂದು ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಇದು ತುಂಬ ಸಂತೋಷ ತರ್ತಕ್ಕಂಥ ವಿಷಯ. ಈಗಿನ ಕಾಲದಲ್ಲಿ ಅಧಿಕಾರಕ್ಕಾಗಿ ಭಾಳಷ್ಟು ಕಡೆ ಪಕ್ಷದಿಂದ ಬೇರೆ ಪಕ್ಷಗಳವರು ಕಿತ್ತಾಡ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು ಇದೆಲ್ಲ ಇದೆ. ಆದರೆ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮೊದಲಿಂದನೂ ಕೂಡ ಯಾವುದೇ ರೀತಿಯ ಈ ರೀತಿಯ ಕಿತ್ತಾಟಗಳಾಗಲಿ ಅಥವಾ ಬೇರೆ ಬೇರೆ ರಾಜಕೀಯ ಜಿದ್ದಾಜಿದ್ದಿಯಿಂದ ಏನು ಇಲ್ಲಿ ಆಗ್ತಾ ಇಲ್ಲ. ನಾವು ಭಾರತೀಯ ಜನತಾ ಪಕ್ಷ ಇವತ್ತೇನು ಈ ಒಂದು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿ ಕಳೆದ ಸುಮಾರು ವರ್ಷಗಳಿಂದನೂ ಕೂಡ ಇಲ್ಲಿ ಅಧಿಕಾರದಲ್ಲಿದ್ದೀವಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ. ಹಾಗಾಗಿ ಈ ಸಾರಿನೂ ಕೂಡ ನಮ್ಮ ಶಶಿ ಅವರು ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರಾಗಿ. ಅವರು ಇವತ್ತು ನಾನು ಹೇಳಿದ್ದ ಅವ್ರಿಗೆ ಕಿವಿ ಮಾತನ್ನು ಹಾಗಾಗಿ ಈಗಾಗಲೇ ಹೇಳಿದ್ದೀನಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗೋದು ಮುಖ್ಯ ಅಲ್ಲ, ಏನು ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳೇನಿರ್ತದೆ, ಅದು ರಸ್ತೆ ಇರ್ಬೋದು, ನೀರಿರ್ಬೋದು, ಆಮೇಲೆ ಬೀದಿ ದೀಪ ಇರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿಗೆ ನೀನು ಸ್ಪಂದಿಸಬೇಕು. ಯಾವಾಗಲೂ ಕೂಡ ಹಳ್ಳಿಗಳು ಮತ್ತು ನಮ್ಮ ಜನಸಾಮಾನ್ಯರು ಏನು ಕಚೇರಿಗೆ ಬಂದಾಗ ಅವ್ರ ಕೆಲಸ ಕಾರ್ಯ ಮಾಡಿಕೊಡ್ಬೇಕು. ನಮ್ಮ ಪಕ್ಷಕ್ಕೂ ನಮ್ಮ ಮುಖಂಡರುಗಳಿಗೂ ಸುಧಾಕರ್ ಅವ್ರಿಗೂ ಹೆಸರು ತರಬೇಕು ಅಂತೇಳಿ ಈಗಾಗಲೇ ನಾನು ಕಿವಿ ಮಾತನ್ನು ಹೇಳಿದ್ದೀನಿ. ಆ ರೀತಿ ಅವ್ರು ನಡ್ಕೋಬೇಕು. ನಡ್ಕೊಂಡಾಗ ಮಾತ್ರ ಅವರು ಇವತ್ತಿನ್ನೂ ಚಿಕ್ಕ ವಯಸ್ಸು ಯುವಕರಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯ ಉಜ್ವಲ ಉಜ್ವಲ ಆಗಬೇಕಾದ್ರೆ ಈ ಒಂದು ಕೆಲಸವನ್ನು ಸಿಕ್ಕಿರ್ತಕ್ಕಂಥ ಅವಕಾಶ ಇದೆ. ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ಜನಸಾಮಾನ್ಯರಿಗೆ ಒಳಿತನ ಮಾಡಿದಾಗ ಅವರು ಒಳ್ಳೆ ನಾಯಕರಾಗ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಂಗಣ್ಣ, ಶ್ರೀನಿವಾಸ್, ಗೋಪಾಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮುನಿರಾಜು, ಮುಖಂಡರಾದ ರವೀಂದ್ರ, ವೆಂಕಟೇಶ್, ರವಿ, ಆನಂದ್, ಶೈಲಾ, ನಾಗೇಶ್, ಶಿವು, ಪಂಚಾಯಿತಿ ಸದಸ್ಯರು ಇದ್ದರು. ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 13 ಬಿಜೆಪಿ ಬೆಂಬಲಿತರು ಹಾಗೂ 6 ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿದ್ದು, 13 ಬಿಜೆಪಿ ಬೆಂಬಲಿತ ಸದಸ್ಯರ ಬೆಂಬಲದೊಂದಿಗೆ ಶಶಿಯವರು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಹೀಗೆ ತನ್ನದೇ ಆದಂಥ ಒಂದು ವಿಶಿಷ್ಟತೆ ಇದೆ. ಅದೇನಪ್ಪ ಅಂದ್ರೆ, 2023 ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರಿಗೆ ಸೋಲಾಗ್ತದೆ. ಎಷ್ಟೇ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು ಕೂಡ ತಾಲೂಕಿನಾದ್ಯಂತ ನೀರಿನ ಸಮಸ್ಯೆ ಇರ್ಬೋದು, ರಸ್ತೆ ಚರಂಡಿ ರಸ್ತೆ ಸಮಸ್ಯೆ ಇರ್ಬೋದು, ಮೆಡಿಕಲ್ ಕಾಲೇಜು ತಂದಿರ್ತಕ್ಕಂಥದ್ದು ಇರ್ಬೋದು, ಕೆರೆಗಳನ್ನು ತುಂಬಿಸಿರ್ತಕ್ಕಂಥದ್ದು, ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರು. ಆದರೆ ಅವ್ರು ಸೋಲ್ತಾರೆ ಆ ಸಂದರ್ಭದಲ್ಲಿ. ಆದರೆ ಈ ಜಿಲ್ಲಾ ಪಂಚಾಯಿತಿಯಲ್ಲಿ ಅವರಿಗೆ 1300 ಓಟು ಲೀಡನ್ನು ಕೊಟ್ಟಿದ್ದೀವಿ. ಯಾವುದೇ ಜಿಲ್ಲಾ ಪಂಚಾಯಿತಿಯಲ್ಲಿ ಲೀಡ್ ಕೊಟ್ಟಿಲ್ಲ. ಅದು ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿಯಲ್ಲಿ ಸುಧಾಕರ್ ಅವರಿಗೆ ಲೀಡ್ ಕೊಟ್ಟಿರ್ತಕ್ಕಂಥದ್ದು. ಅಂತ ಒಂದು ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ಒಗ್ಗಟ್ಟು ಪ್ರದರ್ಶನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಡಬಲ್ ಗೇಮ್ ಮಾಡೋರಿಲ್ಲ. ಈಗ ಮುಂದೆ ಒಂದು ಹಿಂದೆ ಒಂದು ಮಾತಾಡೋರಿಲ್ಲ. ಏನಿದ್ರು ಎದುರಿಗೆ ನಿಂತ್ಕೊಂಡು ಮಾತಾಡ್ತಾರೆ ಹೊರತು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು, ಮುಂದೆ ಹೊಗಳೋದು, ಹಿಂದ್ಗಡೆ ಒಂದು ಬೆನ್ನಲ್ಲಿ ಚೂರಿ ಹಾಕೋದು. ಈ ಒಂದು ಸಮಸ್ಯೆ ನಮ್ಮಲ್ಲಿಲ್ಲ. ಅದು ನಾನು ಬೇಕಾದ್ರೆ ಹೆಮ್ಮೆಯಿಂದ ಹೇಳ್ತೀನಿ. ಹಾಗಾಗಿ ಇವತ್ತು ಈ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಶಶಿ ಅವರನ್ನ ಆಯ್ಕೆ ಮಾಡಬೇಕಾದ್ರೆ ನಾನು ಮೊದಲನೇದಾಗಿ.